ಒಂದು 15-20 ದಿವಸ ನನ್ನ ಜೊತೆಗಿರಕ್ಕೆ ನನ್ನ ಗಂಡ ಯಾಕೆ ಬರ್ಬೇಕಾಗಿತ್ತು? ಸುಮ್ಮನೆ ಅಲ್ಲೇ ಇರಬೇಕಾಗಿತ್ತು. ಸುಮ್ಮನೆ ಬಂದು ನನಗೆ ಇಲ್ಲದ ನೋವು ಕೊಡ್ತಾನೆ. ಥೂ, ನನಗಂತೂ ಬೇಜಾರಾಗೈತೆ ಹೋಗತ್ತ. ಹೆಂಗ ಮರ್ತು ಸುಮ್ಮನಾಗಿದ್ದೆ. ಈಗ ನೋಡಿದ್ರೆ ತಿರ್ಗಾನ ಅದೇ ನೆನಪಾಗುತ್ತೆ, ಇದು ಯಾಕಪ್ಪ ಇದು ಹಿಂಗಾಗೋಯ್ತು ಮತ್ತೆ ಮತ್ತೇನೆ ಅಂತಾನ. ನಾನು ಹೆಂಗೋ ನನ್ನ ಗಂಡ ಬದಲಾಗವನೆ, ನನ್ನ ಜೊತೆಗೆ ಇರ್ತಾನೆ ಪಟ್ ಇಲ್ಲೇನೆ, ನಾನು ಇಲ್ಲೇನೆ, ಅಪ್ಪ ಅಮ್ಮನ ಜೊತೆಗೆ ಇಲ್ಲೇ ಇರ್ಬೋದು ಅಂತ ಎಷ್ಟು ಖುಷಿಯಾಗಿದ್ದೆ. ಆದರೆ ಈ ಥರ ಮೋಸ ಮಾಡ್ತಾನೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಹೆಂಗೋ ಮತ್ತು ಆರಾಮಾಗಿದ್ದೆ. ಬಂದು ಮತ್ತೆ ಆಸೆ ತೋರಿಸಿ ಅದೇ ಹೋಗ್ಬಿಟ್ಟ ನನ್ನ ಗಂಡ. ಅಮ್ಮ ಚೆನ್ನಾಗಿಲ್ಲ, ಹೋಗಿ ನೋಡ್ಕೊಂಬರ್ತೀನಿ, ಒಂದು ಸ್ವಲ್ಪ ದುಡ್ಡು ಕೊಟ್ಟು ಬರ್ತೀನಿ ಅಂತ ಹೋದ, ಬರಲೇ ಇಲ್ಲ. ಅಯ್ಯೋ ಅಯ್ಯೋ, ನಂದಂತೂ ಏನು ಜೀವನನೋ ಏನು ಕತೆಯೋ. ಬರೀ ನಂದು ಬರೀ ಗೋಳೆ ಆಯಿತು ಮದುವೆ ಆದಾಗಿಂದನ ಇದೇ ಆಯಿತು ಈ ಅಪ್ಪಂದು. ಅಯ್ಯೋ, ನನ್ನ ಮಗಳು ಊಟನೂ ಮಾಡಿದೆ ಏನೋ ಯೋಚನೆ ಮಾಡ್ಕೊಂಡು ಕಂಡೋಳೆ. ಎಲ್ಲ ಆಗಿದ್ದು ಈ ಕಮಲಿಂದನೇ. ಏನೋ ಒಂದು ಮಾಡ್ಬಿಡ್ತೀನಿ ಅಂತ ದೊಡ್ಡ ಸಾಧನೆ ಮಾಡ್ದಂಗೆ ಆಡ್ತಿದ್ಲು. ಈಗ ನೋಡು, ಹೆಂಗಾಗೋಯ್ತು. ಸರೋಜ, ಸರೋಜ, ಯಾಕಮ್ಮ ಊಟನೂ ಮಾಡಿಲ್ಲ, ಹಿಂಗೆ ಸಪ್ಪು ಕುಕ್ಕೊಂಡಿದ್ಯಾ, ಏನಾಯ್ತು? ಏನು ಇಲ್ಲಮ್ಮ. ಅಯ್ಯೋ, ನಾನು ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ, ಹೋಗ್ ನೀನು, ನನಗೋಸ್ಕರ ನೀನೇನು ಕಾಯ್ಬೇಡ. ನಿಂಗೆ ಗೊತ್ತು ನೀನು ಅಡುಗೆನೂ ಮಾಡಿಲ್ಲ ಏನೂ ಮಾಡಿಲ್ಲ, ಸುಮ್ಮನೆ ಕುಕ್ಕೊಂಡಿದ್ಯಾ ಅಂತಾನ. ಎದ್ ಬಾ, ಊಟ ಮಾಡುವಂತೆ ಅಲ್ಲೇನೆ. ಇಲ್ಲೇನು ಅಡುಗೆ ಮಾಡ್ಕೊಂಬಕ್ ಹೋಗ್ಬೇಡ. ನೋಡು, ಆ ಕಮಲಿಂದನ ಮತ್ತೆ ನಿನ್ನ ಜೀವನ ಮೊದ್ಲಿನ ಥರನೇ ಆಗೋಯ್ತು. ನಾನು ಅವತ್ತು ಹೇಳ್ದೆ ಬಡ್ಕಂಡೆ, ಅವ್ನ್ ನಾಯಿ ಬಾಲ ಇದ್ದಂಗೆ ಅವನು ಎಂದಿಗೂ ಬದಲಾಗಲ್ಲ, ಅವನು ನಂಬೇಡ ಅಂತನ ನಾನು ನಿಮ್ಮ ಅಪ್ಪನಿಗೂ ನಿನಗೂ ಎಲ್ಲರಿಗೂ ಹೇಳ್ದೆ, ನೀವು ಕೇಳಲಿಲ್ಲ. ಈಗ ನೋಡು, ಮತ್ತೆ ನಿನಗೆ ಅಂಥ ಪರಿಸ್ಥಿತಿನೇ ತಂದ್ಬಿಟ್ಟ ನಿನ್ನ ಗಂಡ ಹಾಳಾದವನು. ಏನೋ ಜೊತೆಗಿರ್ತೀನಿ ಅಂತನ ದೊಡ್ಡದಾಗಿ ಹೇಳ್ದ ಅವತ್ತು. ಇವತ್ತು ನೋಡು. ಅಯ್ಯೋ ಹೋಗ್ಲಿ ಬಿಡಮ್ಮ, ನನ್ನ ಹಣೆ ಬರ ಸರಿ ಇಲ್ಲ ಅಂದಮೇಲೆ ಕಮಲಿ ತಾನೇ ಏನು ಮಾಡ್ತಾಳೆ ಹೇಳು? ಏನೋ ಚೆನ್ನಾಗಿರ್ಲಿ ಅಂತ ನನ್ನ ಗಂಡಗೆ ಏನೋ ಹೇಳಿ ಒಪ್ಸಿ ಕರ್ಕೊಂಬಂದಿದ್ಲು. ಆದ್ರೆ ನನ್ನ ಗಂಡ ಬದಲಾಗಿಲ್ಲ, ಬದಲಾಗಿರೋ ಥರ ನಾಟಕ ಮಾಡ್ದ ಅಷ್ಟೇನೆ. ಅದಕ್ಕೋಸ್ಕರ ಕಮಲಿನ ಯಾಕೆ ಬೈತೀಯ ಬಿಡು, ಏನೋ ನಾನು ಚೆನ್ನಾಗಿರ್ಲಿ ಅಂತ ಯಾವಳು ಏನೋ ಪ್ರಯತ್ನ ಮಾಡಿದ್ಲು. ಆದ್ರೆ ಆ ದೇವ್ರ ಆಟನೇ ಬೇರೆ ಆಗಿತ್ತು. ಅದಕ್ಕೋಸ್ಕರ ಅವಳನ್ನ ಯಾಕೆ ಬೈಕಂತೀಯ? ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ. ನಾನು ಹೇಳ್ದೆ ಅವಳಿಗೆ, ನನ್ನ ಅಳಿಯ ಎಂದು ಬದಲಾಗಲ್ಲ, ಇಂಥ ಕೆಲಸ ಎಲ್ಲ ಮಾಡಬೇಡ, ಅವನು ನಾಯಿ ಬಾಲ ಡೊಂಕು, ನಾಯಿ ಬಾಲ ಇದ್ದಂಗೆ ಯಾವತ್ತು ಬದಲಾಗಲ್ಲ ಅಂತ. ನನ್ನ ಮಾತು ಕೇಳಲಿಲ್ಲ. ಇಲ್ಲ ಅತ್ತೆ, ಬದಲಾಗ್ತಾರೆ, ಒಪ್ಕೊಂತಾರೆ, ಹಂಗೆ ಹಿಂಗೆ ಅಂತ ನಾಟಕ ಮಾಡಿಳು. ನಿಮ್ಮ ಅಪ್ಪನೂ ಅಷ್ಟೇನೆ, ಅವಳ ಮಾತಿಗೆ ಹೇಳಿಳು.
ಪುಟಿ ಪುಟಿ ಅಲ್ವೇ, ಅಳಿಯಂದ್ರು ಊರಿಗೆ ಹೋಗಿ ಆಲೆ ಒಂದು 4-5 ದಿವಸ ಆಯ್ತಂತೆ, ಇನ್ನೂ ಬಂದಿಲ್ವಂತೆ. ಹಾಂ, ಯಾಕಮ್ಮ ಸರೋಜ, ಏನಾಯ್ತು?
ಎಲ್ಲನ ನಿಮ್ಮಿಂದಾನೆ. ನೋಡ್ರಿ, ಆ ಕಮ್ಲಿ ಒಳ್ಳೆ ಕೆಲಸ ಮಾಡಿಳು ಅಂತ ನಾವು ಮಗಳು ಯಾಕೆ ಕೇಳ್ತೀರಿ. ಈಗ ನೋಡು ಎಂತ ಕೆಲಸ ಮಾಡಿ ಹೋಗ್ಯವನೆ ನಿನ್ನ ಅಳಿಯ ಅಂತಾನ. ನನ್ನ ಮಗಳು ಹೆಂಗೋ ಎಲ್ಲ ಮರ್ತು ಚೆನ್ನಾಗಿದ್ಲು. ಗಂಡ ಬೇಡ, ಯಾವ ಬೇಡ, ಅತ್ತೆ ಬೇಡ, ಅತ್ತೆ ಮನೆ ಬೇಡ ಅಂತಾನೆ. ಈಗ ನೋಡು, ಒಂದೆರಡು ದಿವಸ ಬಂದು ಇದ್ದು ತಿರ್ಗಾ ಒಂಥರ ನನ್ನ ಮಗಳಿಗೆ ನೋವು ತಂದು ಹೋಗ್ಯವನೆ. ಅದನ್ನೇ ಯೋಚನೆ ಮಾಡ್ಕೊಂಡು ಕುಕ್ಕಂತಾಳೆ ಒಂದೇ ತಿಂದಲೇನೆ. ಇದನ್ನ ನೋಡಕ್ಕೆ ಅವನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದು ನ್ಯಾಯ ಪಂಚಾಯತಿ ಮಾಡ್ಬೇಕಾಗಿತ್ತಾ? ಏನಂಗೆ ಸೊಸೆ ಮಾಡಬಾರ್ದು ಕೆಲಸ ಮಾಡಿಡು ಅಂತ ಹೊಗಳಿ ಹೊಗಳಿ ಅಟ್ಟೆ ಕೇಳಿಸಿದಲ್ಲ ನೀನವತ್ತು. ಇವತ್ತು ನೋಡು, ಅವಳಿಂದನ ನನ್ನ ಮಗಳು ತಿರ್ಗಾನ ನೋವನ್ನು ಬಸಂಗಾಗೈತಿ. ಗೊತ್ತಾಯ್ತಾ ನಾನು ಯಾಕೆ ಹೇಳ್ತಿದ್ದೆ ಬೇಡ ಬೇಡ ಅಂತ ನಾವತ್ತು?
ನೋಡೆ ಪುಟ್ಟಿ, ಅವನು ಬದಲಾಗ್ಯವನೆ ಅಂತ ತಿಳ್ಕೊಂಡಿದ್ದೆ ನಾನು. ಆದರೆ ಹಿಂಗೆ ಬಂದು ಒಂದು ತಿಂಗಳಿದ್ದು ತಿರ್ಗಾನ ಕೈ ಕೊಟ್ಟೋಗ್ತಾನೆ ಅಂತ ನನಗೇನು ಗೊತ್ತಿತ್ತು ಹೇಳು? ಪಾಪ ಆ ಕಮ್ಲಿನೂ ಏನೋ ಸರಿ ಆಗ್ಬೋದೇನೋ ಸರೋಜಿನ ಜೀವನ ಅಂತ ಹೇಳಿ ಏನೋ ಒಪ್ಸಿ ಕರ್ಕೊಂಬಂದಿದ್ಲು. ಅದಕ್ಕೋಸ್ಕರ ಈಗ ಅವಳದೇ ತಪ್ಪು ಅಂತ ಮಾತಾಡೋಕ್ಕಾಗುತ್ತಾ? ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ. ಹಾಂ, ಸುಮ್ಮನಿರು.
ಎಲ್ಲದಕ್ಕೂ ಅವಳ ಒಂದು ಪರವಾಗಿ ಮಾತಾಡ್ರಿ. ತಂದೆ ಮಗ ಇಬ್ರು ಸರಿಯಾಗಿದ್ದೀರಿ. ಹಾ, ನನ್ನ ಮಾತೇನು ಕೇಳಬೇಡ್ರಿ ನೀವು. ಸೊಸೆ ಸೊಸೆ ಅಂತೇಳಿ ತಲೆ ಮೇಲೆ ಕೂತ್ಕೊಳ್ರಿ, ಸರಿಯಾಗಿ ಮಾಡ್ತಾಳೆ. ಈಗ ಮಾಡಿರೋದು ಸಾಲದು. ಅತ್ತೆ ಅತ್ತೆ ಏನಾಯ್ತತ್ತೆ? ಇನ್ನು ಏನಾಗ್ಬೇಕಮ್ಮ, ಏನಾಗ್ಬೇಕು ನಿನ್ನಿಂದನ? ನನ್ನ ಮಗಳು ಇವತ್ತು ಕಣ್ಣೀರ ಕೈ ತೊಳಿತಾ ಇದ್ದಾಳೆ, ಎಲ್ಲ ಮರ್ತು ಸುಮ್ಮನಿದ್ಲು. ನೀನು ಎಲ್ಲದೆಲ್ಲ ಅದೇನೋ ಹೇಳ್ತಾರಲ್ಲ, ನಿನ್ ನೀರಿಗೆ ಕೈ ಹಾಕಿ ಕದಲ್ದಂಗ ಆತು ಇವಾಗ ನನ್ನ ಮಗಳ ಜೀವನ. ಈಗ ನೋಡು, ಉಮ್ದೆ ತಿಮ್ದನೆ ಕುಕ್ಕೊಂಡಿದ್ದಾಳೆ, ಎಲ್ಲ ನಿನ್ನಿಂದನೇ, ನೀನೇ ಮಾಡಿದ್ದು. ನಿನ್ಗೆ ಯಾಕೆ ಬೇಕು ನನ್ನ ಮಗಳ ಸುದ್ದಿ ನಿನ್ಗೆ? ಹಾ, ಅಯ್ಯೋ ಅತ್ತೆ, ಅವ್ರು ಏನಕ್ಕೋ ಊರಿಗೆ ಹೋಗವ್ರೆ, ಅಲ್ಲಿ ಏನಾನ ತೊಂದರೆ ಸಮಸ್ಯೆ ಆಗಿದ್ರು ಆಗಿರ್ಬೋದು, ಬರ್ತಾರೆ ಇರಿ ಅತ್ತೆ. ಬರ್ಲಿಲ್ಲ ಅಂದ್ರೆ ತೀರಾ ನಾನೇ ಹೋಗ್ಬಿಟ್ಟು ಮಾತಾಡಿ ಏನಾಯ್ತು ಅಂತೇಳಿ ತಿಳ್ಕೊಂಬರ್ತೀನಿ. ನೀವು ಯಾಕೆ ಸುಮ್ಮನೆ ಆತ್ರಗೆಟ್ಟಿ ಯಾಕೆ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀರ ಅತ್ತೆ? ಅವರು ಬದಲಾಗಿರೋ ಥರ ಅನ್ನಿಸ್ತಿತ್ತು, ಪಾಪ ಅವ್ರಿಗೂ ಪಶ್ಚಾತ್ತಾಪ ಆಯಿತು, ನಾನು ಆ ಥರ ನಡ್ಕೋಬಾರ್ದಾಗಿತ್ತು ಅಂತನ ಅವರು ಹೇಳ್ತಾ ಇದ್ರು. ನನಗೇನೋ ಅವರು ಮೋಸ ಮಾಡಲ್ಲ ಅನ್ಸುತ್ತೆ, ಬದಲಾಗಿದ್ರು ಅತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇನೆ. ನೀವು ಹಿಂಗೆ ಮಾತಾಡಿದ್ರೆ ಹೆಂಗ್ ಸರಿಯಾಗುತ್ತೆ ಹೇಳಿ? ಹಾ, ಅಲ್ಲೇನಾಗಿದೆಯೋ ಏನೋ, ಏನು ತಿಳ್ಕೊಳ್ಳೆ ಸುಮ್ಮನೆ ಮಾತಾಡ್ತಿರಲ್ಲ ಅತ್ತೆ, ಏನು ತಿಳ್ಕೊಳ್ದಲೇನೆ. ತಾಳ್ಮೆ ಅಂತೆ ತಾಳ್ಮೆ, ತಾಳ್ಮೆ ಬಾಯ್ಗೊಟ್ಟು ಮಣ್ಣಯ್ಯ ಥೂ. ಅದು ಯಾವಾಗ ಬಂದು ನಮ್ಮ ಮನೆಗೆ ಸೇರ್ಕೊಂಡೋ ಏನೋ. ನನ್ನ ಮಗಳು ಜೀವನ, ನಮ್ಮ ಜೀವನ ಎಲ್ಲನ ಹಾಳು ಮಾಡ್ತಾ ಇದೆಯಲ್ಲ ನೀನು. ಆ ನೀನ್ ಸಸ್ಯಾಗಿ ಬಂದಳು ಎಷ್ಟಾಗಿರ್ಬೇಕು ಅಷ್ಟಾಗೆ ಇರಬೇಕು. ಹಿಂಗೆಲ್ಲ ಮಾತಾಡಬಾರ್ದು ನೀನು. ಇನ್ನೊಂದ್ಸಲ ನೀನ್ ಏನಾದ್ರೂ ಅದು ಇದು ಅಂತೇಳಿ ಮೂಗ್ ತುರ್ಸಕ್ ಹೋದ್ರೆ ಏನೂ ಇಲ್ಲ ನೋಡು. ನಾನಂತೂ ಸುಮ್ಮನಿರಲ್ಲ, ಇಷ್ಟು ದಿನ ಸುಮ್ಮನಿದ್ದೆ, ಏನೋ ನನ್ನ ಮಗಳು ಜೀವನ ಸರಿ ಮಾಡಿಳಲ್ಲ ಅಂತಾನ, ಈ ತರ ಹಾಳು ಮಾಡ್ತೀಯ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ನನ್ನ ಗಂಡ ನನ್ನ ಮಗ ನಿನ್ನ ತಲೆ ಮೇಲೆ ಕುತ್ಕೊಂಡು ಮೆರೆಸ್ತಾರೆ, ಅದಕ್ಕೆ ನೀನ್ ಎಲ್ಲದಕ್ಕೂ ಮೂಗ್ ತುರ್ಸ್ಕೊಂಡು ಹೋಗ್ತೀಯ. ಇನ್ನೊಂದ್ಸಲ ನೀನು ಹಿಂಗೆಲ್ಲ ಮಾಡಿದ್ರೆ ನಾನೇನು ಸುಮ್ಮನಿರಲ್ಲ, ಪರಿಣಾಮ ನೆಟ್ಟಿಗಿರಲ್ಲ, ಹುಷಾರಾಗಿರು. ಅಯ್ಯೋ ಅಮ್ಮ, ಅವಳ ಮೇಲೆ ಯಾಕಮ್ಮ ಹಂಗ್ ರೇಗಾಡ್ತಾ ಇದೆಯಾ? ಯಾರೋ ಮಾಡಿರೋ ತಪ್ಪಿಗೆ ಇನ್ಯಾರಿಗೋ ಬೈತಾ ಇದೆಯಲ್ಲ ನೀನು. ಬಿಡಮ್ಮ, ಕಮಲಂದೇನು ತಪ್ಪಿಲ್ಲ ಇದ್ರಾಗೆ, ಅವಳು ಯಾಕೆ ಬೈತಾ ಇದೆಯಾ? ಎಲ್ಲ ತಪ್ಪು ನನ್ನ ಗಂಡ ಅತ್ತೆದೆ. ಸುಮ್ಮನಿರಮ್ಮ ಸರೋಜ, ನಿನ್ನ ಈ ತರ ನೋಡಕ್ಕೆ ಆಗಲ್ಲ ನನ್ನಿಂದನ. ಅಲ್ಲ, ಹೆಂಗ ಮರ್ತು ಸುಮ್ಮನೆ ಆರಾಮಾಗಿದ್ದೆ ನೀನು, ಆರಾಮಾಗಿದ್ದಣ್ಣ ಈಗ ಇಂಥ ಸ್ಥಿತಿ ತಂದವಳು ಇವಳೇ ತಾನೇ. ಹಾ, ಇವಳ ಪರವಾಗಿ ಮಾತಾಡಕ್ ಹೋಗ್ಬೇಡ, ನೀನ್ ಸುಮ್ಮನಿರು. ಹಾ
ಲೇ ಪುಟ್ಟಿ, ನಮ್ಮ ಸೊಸೆ ಕಮಲ ಹೇಳ್ದಂಗೆ ಅಲ್ಲಿ ಏನಾನ ತೊಂದರೆ ಆಗಿದ್ರು ಆಗಿರ್ಬೋದು, ಅದಕ್ಕೆ ಬಂದಿಲ್ಲ ಅನ್ಸುತ್ತೆ. ಒಂದು ವಾರ ಆದ್ರೂ ಈ ಬರ್ಬೋದೇನೋ ನಾಳೆ ನಾಡಿದ್ರಾಗೆ. ಬಿಡೆ, ಯಾಕಂಗಾಡ್ತಾ ಇದೆಯಾ ಒಂದೇ ಸಮಕ್ಕೆ? ಏನು ವಿಷಯ ಅಂತನೂ ಗೊತ್ತಿಲ್ಲ. ಅಲ್ಲಿ ಏನಾದರೂ ಅವ್ರ ಅಮ್ಮಗೆ ಏನಾದರೂ ತೊಂದರೆ ಆಯ್ತೋ ಏನೋ.
ಆ ಮುತ್ತಿಗೆ ಏನ್ ತೊಂದರೆ ಆಗುತ್ತೆ? ಏನೂ ಇಲ್ಲ. ಹಾ, ಆಗದೆಲ್ಲ ನಮಗೆ.
ಇನ್ನ ಅದೆಷ್ಟು ಜನನ ಅಯ್ಯ ಅನಿಸ್ಕೊಂಡ್ ತಿಂತೈತೋ ಏನೋ ಆ ಮುದ್ಕಿ.
ಕಮಲಾ, ಕಮಲಾ, ಯಾಕಮ್ಮ ಎಲ್ಲ ಇಲ್ಲಿ ನಿಂತಿದ್ದೀರಾ? ಏನಾಯ್ತು?
ಅಳಿ ಅಂದ್ರೆ ಬಂದ್ರ? ಯಾಕೆ ಇಷ್ಟು ದಿನ ಬರಲಿಲ್ಲ? ಹಾಂ, ಏನೋ ನಿಮ್ಮ ಅಮ್ಮನ ನೋಡ್ಕೊಂಬತ್ತೀನಿ, ಹೋಗ್ಬಿಟ್ಟು ನಾಳೆನೇ ಬರ್ತೀನಿ ಅಂತ ಹೇಳೋದ್ರಂತೆ, ಒಂದು ವಾರ ಆದ್ರೂ ಬಂದಿಲ್ಲ. ಯಾಕೆ, ಏನಾಯ್ತು? ಹಾಂ.
ಏನಾಯ್ತಣ್ಣ, ಯಾಕೆ ಬರ್ಲಿಲ್ಲ ನೀವು? ಹಾ.
ಅಯ್ಯೋ ಮಾವ, ಅದೇನೂ ಇಲ್ಲ, ಅಲ್ಲಿ ಸ್ವಲ್ಪ ಏನೋ ಆಸ್ತಿ ಎಲ್ಲನ ಹಂಚ್ತಾ ಇದ್ರು. ಅದಕ್ಕೆ ಏನೋ ಎಲ್ಲ ಭಾಗ ಮಾಡ್ಕೊಂಬನ ಈಗಲೇ ಅಂತೇಳಿ ನನ್ನ ತಮ್ಮ ಹೇಳ್ದ. ಅದಕ್ಕೆ ಎಲ್ಲ ಹಂಚ್ಕೊಂಡು ಅವ್ರವ್ರ ಹೆಸ್ರಿಗೆ ಮಾಡಿಸ್ಕೊಳ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಅದೆಲ್ಲ ಪೂರೈಸ್ಕೊಂಡು ಬರೋವಷ್ಟರಲ್ಲಿ ಇಷ್ಟು ದಿನ ಆಯಿತು. ಯಾರ ಕೈಲಾದ್ರೂ ಹೇಳ್ ಕಳ್ಸೋಣ ಅಂದ್ಕೊಂಡೆ, ಆದರೆ ಯಾರೂ ಬರಲಿಲ್ಲ ಈ ಕಡೆಗೆ. ಅದಕ್ಕೆ ಬಿಡು, ಹೋದಾಗ ಹೇಳಿದ್ರಾಯ್ತು ಅಂತ ಸುಮ್ಮನಾದೆ. ನಮ್ಮಮ್ಮನೂ ಹುಷಾರಾದರು, ಅವ್ರನ್ನೂ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ಬಿಟ್ಟು ನಮ್ಮ ತಮ್ಮಗೆ ಹೇಳಿ ಅವನ ಹತ್ರನೇ ಬಿಟ್ಟು ಬಂದೆ. ಹಾಂ, ಅದಕ್ಕೆ ಇಷ್ಟೊಂದು ತಡ ಆಯಿತು ಅಷ್ಟೇನೆ.
ಹೌದಾಳಿ ಅಂದ್ರೆ ಏನು ಆಸ್ತಿ ಎಲ್ಲ ಹಂಚ್ಕೊಂಡ್ರಾ? ಹೆಸರಿಗೆಲ್ಲ ಮಾಡಿಸ್ಕೊಂಡ್ರಾ?
ಹ್ಞೂ ಮಾವ, ಎಲ್ಲ ಹೆಸ್ರಿಗೂ ಆಯಿತು. ಒಂದೊಂದು ಎಕರೆ ಬಂತು ಅಷ್ಟೇ. ಸ್ವಲ್ಪ ಮನೆ ಬೇರೆ ಇತ್ತಲ್ಲ, ಅದು ಮನೆಯಲ್ಲಿ ಅರ್ಧ ಅರ್ಧ ಭಾಗ ಮಾಡ್ಕೊಂಡ್ವಿ. ಮತ್ತು ದಿನ್ನೆ ಹೊಲ ಇತ್ತಲ್ಲ, ಅಲ್ಲೊಂದು 4 ಎಕರೆ ಇತ್ತು, ಅಲ್ಲಿ 2-2 ಎಕರೆ ಬಂತು. ಅದಕ್ಕೆ ಎಲ್ಲ ಹೆಸ್ರಿಗೆಲ್ಲ ಕೊಟ್ಟು ಮಾಡ್ಸೋಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಟು ಬಂದಿದ್ದೀವಿ. ಇನ್ನು ಮುಂದಿನ ವಾರ ಕರೀತಾರೆ, ಅವಾಗ ಹೋಗಬೇಕು. ಅದಕ್ಕೆ ನಾನು ಬರೋದು ತಡ ಆಯಿತು, ಒಂದು ವಾರ ಆಯಿತು.
ಹೌದಾ ಅಣ್ಣ? ಅಯ್ಯೋ ಅಲ್ಲ, ನೀವು ಒಂದು ಮಾತು ಹೇಳ್ ಕಳಿಸ್ಬೇಕು ತಾನೇ? ಹಾ, ಸರೋಜಕ್ಕ ಇಲ್ಲಿ ಹೇಳ್ತಾ ಕೂತಿದ್ದಾರೆ, ನೀವು ಹೋದರ್ ಬರಲಿಲ್ಲ, ಮತ್ತೆ ಮೋಸ ಮಾಡಿದ್ರಿ ಅಂತನ. ನೀವು ಹಿಂಗ ಮಾಡೋದು? ಇಲ್ಲಿ ಅತ್ತೆ ನೋಡಿದ್ರೆ ನನ್ನ ಬೈತಾ ಕೂತ್ಕೊಂಡೈತೆ.
ಅಯ್ಯೋ ಸಾರಿ ನಮ್ಮ ಕಮಲ ಅತ್ತೆ, ನೀವು ಅಂದ್ಕೊಂಡಿರೋ ಥರ ನಾನೇನು ಮುಂಚೆ ಥರ ಏನು ಮೋಸ ಮಾಡಲ್ಲ ಸರೋಜನ್ಗೆ. ಹಿಂಗೆಲ್ಲ ಆಯಿತು, ಆಸ್ತಿ ಹಂಚ್ತಾ ಇದ್ರು. ಆಮೇಲೆ ಅಮ್ಮ ಹಿಂಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ. ಅದಕ್ಕೆ ಇಷ್ಟು ದಿನ ಆಯಿತು, ಒಂದು ವಾರ ಆಯಿತು ಬರೋಷ್ಟರಲ್ಲಿ ವಾಪಸ್ಸು. ಅದಕ್ಕೆ ಕಮಲನ್ನ ಯಾಕೆ ಬೈದ್ರಿ ಅತ್ತೆ? ಹಾಂ.
ಅಯ್ಯೋ ಬಿಡಪ್ಪ, ನಿಮ್ಮ ಅತ್ತಿಗೆ ಒಂದಿಷ್ಟು ಆ ಥರ ಜಾಸ್ತಿ. ಹಾಂ, ನೀನು ಬರ್ಲಿಲ್ವಲ್ಲ, ಅದಕ್ಕೆ ಮುಂಚೆ ಥರನೇ ಹಿಂಗೆ ಮೋಸ ಮಾಡ್ದ, ಬಂದು ಒಂದು ತಿಂಗಳಿದ್ದು ನನ್ನ ಮಗಳಿಗೆ ಅನ್ಯಾಯ ಮಾಡ್ದ, ಹಂಗೆ ಹಿಂಗೆ ಅಂತಾನ ರೇಗ ಆಡ್ತಿದ್ಲು ಸೊಸೆ ಮೇಲೆ. ಹಾಂ, ಈಗ ಒಂದಿಟ್ಟು ಸಮಾಧಾನ ಆಗೈತಿ. ಪುಟ್ಟಿ ನೋಡ್ತೀನಿ ನೋಡು, ಕಮಲ ಹೇಳ್ತಿದ್ಲು ಸಮಾಧಾನ ಮಾಡ್ಕೆ ತಾಳ್ಮೆ ಇರ್ಲಿ ಅಂತಾನ. ಹಾಂ, ನಿನಗೆಲ್ಲೈತೆ ಆ ತಾಳ್ಮೆ?
ಅಯ್ಯೋ, ಮತ್ತೆ ಒಂದು ವಾರಗಟ್ಲೆನೆ ಒಂದ್ ದಿವಸ ಬರ್ತೀನಿ ಅಂತ ಹೇಳಿ ಹೋದವನು ಒಂದ್ ವಾರಗಟ್ಲೆ ಬರ್ಲಿಲ್ಲ ಅಂತಂದ್ರೆ ಇನ್ಹೆಂಗಾಗುತ್ತೆ ಹೇಳು? ನನ್ನ ಮಗಳು ಮೊದ್ಲೇನೆ ನೊಂದಿದ್ಲು ಜೀವನದಾಗೆ, ಮತ್ತೇನ ಇವನು ಬಂದು ಎಲ್ಲ ಹಾಳು ಮಾಡೋದ ಅಂತನ ತಾಯಿ ಆದಾಳಿಗೆ ಸಿಟ್ಟು ಬರ್ದಂಗಿರುತ್ತಾ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರ.
ಅಯ್ಯೋ ಸರೋಜ, ಬೇಜಾರು ಮಾಡ್ಕೋಬೇಡ, ಹೇಳ್ ಕಳ್ಸೋಕ್ಕಾಗಲಿಲ್ಲ, ಸಮಾಧಾನ ಮಾಡ್ಕೊ. ಏನು ಮಾಡೋದು, ಅಲ್ಲಿ ಬೇರೆ ಆಸ್ತಿ ಎಲ್ಲ ಹಂಚ್ಕೊಳ್ಳೋದು ಒಟನು ಅದು ಇದು ಮಾತು ಆಯಿತು. ನೀನು ಹೆಂಡ್ತಿನ ಕರ್ಕೊಂಬರೋಗು ಅದು ಇದು ಅಂತ ಹೇಳ್ತು. ನಾನು ನನ್ನ ಹೆಂಡ್ತಿ ಯಾವುದೇ ಕಾರಣಕ್ಕೂ ಬರಲ್ಲ, ನಾನೇ ಇರ್ತೀನಲ್ಲ ಎಲ್ಲದ್ರಾಗೂ, ಅವಳೇನು ಮಾತಾಡಲ್ಲ, ಸುಮ್ಮನೆ ಹಂಚ್ಕೊಡ್ರಿ ಅಂತಂದೆ. ಹಂಚ್ಕೊಟ್ರು. ಹೆಸ್ರಿಗೆಲ್ಲ ಮಾಡ್ಸಕ್ಕಂತೇಳಿ ಕೊಟ್ಟು ಬಂದಿದ್ದಾರೆ. ಮುಂದಿನ ವಾರ ಕರೀತಾರಂತೆ, ಅವಾಗ ಹೋಗ್ಬೇಕು.
ಹೌದಾ? ಅಯ್ಯೋ, ಒಂದು ಮಾತಾದ್ರೂ ಹೇಳ್ ಕಳಿಸ್ಬೇಕು ತಾನೆ ಯಾರ ಕೈಲಾದ್ರೂ. ಇಲ್ಲ ಒಂದು ಚೀಟಿನಾದ್ರೂ ಕಳ್ಸಿದ್ರೆ ಯಾರಾದ್ರೂ ಬಸ್ಸಿಗೆ ಬರೋರ್ಗೆ. ನನಗೆ ಎಷ್ಟು ಗಾಬರಿ ಆಗೋಗ್ಬಿಟ್ಟಿತ್ತು ಗೊತ್ತಾ? ಅಷ್ಟೇನೆ. ಅಮ್ಮ ಅದಕ್ಕೆ ಪಾಪ ಕಮ್ಲಿಂದ ಬೇರೆ ಬೈತು. ನಿಮ್ಮಿಂದ ನೋಡ್ರಿ ಎಷ್ಟೆಲ್ಲ ಇಲ್ಲೆಲ್ಲ ತೊಂದರೆ ಆಯ್ತು. ಇದೆಲ್ಲ ಯೋಚನೆ ಮಾಡ್ಲಿಲ್ವಾ ನೀವು?
ಅಯ್ಯೋ ಹಿಂಗಾಯ್ತು ಅಂತ ಹೇಳಿದ್ನಲ್ಲ ಸರೋಜ, ನನಗೂ ಅವಾಗ ಹೇಳ್ ಕಳಿಸ್ಬೇಕು ಅಂತ ಅನ್ನಿಸ್ಲಿಲ್ಲ ಬಿಡು, ಹೋದಾಗ ಹೇಳಿದ್ರೆ ಆಯಿತು ಅಂತ ತಿಳ್ಕೊಂಡಿದ್ದೆ. ಆದರೆ ಇಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ, ಕ್ಷಮಿಸ್ಬಿಡು.
ನೋಡಿ ಅಳಿ ಅಂದ್ರೆ ನನ್ನ ಮಗಳಿಗೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಈ ತರ ಮಧ್ಯದಾಗ ಕೈ ಕೊಟ್ಟೋದ್ರೆ ನಾನಂತೂ ಸುಮ್ಮನಿರಲ್ಲ.
ಹಾಂ.
ಎಲ್ಲಿಗೆ ಹೋಗ್ಬೇಕಾದ್ರೂ ನನ್ನ ಮಗಳಿಗೆ ಹೇಳೋಗ್ಬೇಕು, ಹಾ, ಇಂಥ ತಕ ಹೋಗ್ತೀನಿ, ಇಷ್ಟು ದಿನ ಆಗುತ್ತೆ ಬರೋದು ಅಂತಾನ. ಹಾ.
ಅಯ್ಯೋ ಅತ್ತೆ, ಎಷ್ಟು ದಿನ ಆಗುತ್ತೆ ಅಂತ ನಮ್ಗೆ ಏನು ಗೊತ್ತಿರುತ್ತೆ ಹೇಳಿ? ನಾನು ಒಂದು ದಿವಸದಲ್ಲಿ ನಮ್ಮ ಅಮ್ಮಗೆ ಹುಷಾರಿಲ್ಲ ಅಲ್ವಾ, ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋದೆ. ಅಲ್ಲಿ ನಮ್ಮ ಅಮ್ಮನೇ ನಾನು ಎಷ್ಟು ದಿನ ಇರ್ತೀನೋ ಏನೋ, ಹಂಚ್ಕೊಂಬಿಟ್ರಪ್ಪ ನಾನು ಈಗ ಜೊತೆಗಿದ್ದಂಗೆನೆ ಅಂತ ಹೇಳಿ ಎಲ್ಲ ಹಂಚಿ ಭಾಗ ಮಾಡಿ ಏನೇನೋ ಪತ್ರ ಎಲ್ಲ ರೆಡಿ ಮಾಡಿಸ್ಬೇಕಾಯ್ತು. ಅದಕ್ಕೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಇಷ್ಟು ದಿನ ಆಯಿತು. ಕ್ಷಮಿಸ್ಬಿಡಿ ಅತ್ತೆ.
ಹಾ, ಬರೇ ಇದೇ ಆಯ್ತು ನಿನ್ ಜೀವನ ಪೂರ್ತಿ. ನನ್ನ ಮಗಳು ಮದುವೆ ಆದಾಗಿಂದನ ಬರೇ ಕ್ಷಮಿಸೋದು ಕ್ಷಮಿಸೋದು ಆತು. ಹಾ, ಇನ್ಮೇಲೆ ಹಿಂಗೆಲ್ಲನ ನಡ್ಕೊಂಡ್ರೆ ನಾನಂತೂ ಸುಮ್ಮನಿರಲ್ಲ. ಹಾ.
ಲೇ ಪುಟ್ಟಿ, ಸಮಾಧಾನ ಮಾಡ್ಕೇಳೆ ಸಾಕು. ಹಾಂ, ಹೇಳ್ತಾ ಇದ್ದೀರ ತಾನೇ ಎಳಿ ಅಂದ್ರೆ ಯಾಕೆ ತಡ ಆಯ್ತು ಬರೋದು ಅಂತಾನ? ಹಾಂ, ಬಿಡು, ಏನು ಅದನ್ನೇ ಹೇಳಿದ್ದೇ ಹೇಳ್ತೀಯ, ನಡಿ ಮಂತಾಕಿ ಇವಾಗ.
ಹ್ಞೂ, ಏನನ್ನು ಹೇಳಿರಿ ನೀವು, ನನ್ನ ಬಾಯಿ ಮುಚ್ಚಿಸ್ರಿ. ಹಾ, ಎಲ್ಲದಕ್ಕೂ.
ಅಯ್ಯೋ, ಗಂಡ ಹೆಂಡತಿ ಅವ್ರೇನೋ ಮಾತಾಡ್ಕೊಂತಾರೀಗ, ಬಾ ನಾವು ಹೋಗೋಣ. ಹಾಂ ಕಮಲಾ ನಡಿಯಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ, ನಿಮ್ಮ ಅತ್ತೆ ಮಾತಾಡಿದ್ಕೆ. ನಡಿಯಮ್ಮ, ಏನಮ್ಮ ಬೇಜಾರು ಮಾಡ್ಕೋಬೇಡ, ನಿಮ್ಮ ಅತ್ತೆ ಒಂದಿಟ್ಟು ಹಂಗೇನೆ. ಹಾಂ.
ಪರವಾಗಿಲ್ಲ ಬಿಡಿ ಮಾವ, ನನಗೇನು ಬೇಜಾರೇನೂ ಇಲ್ಲ. ಹ್ಮ್, ಸರಿ ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.